ಹಲೋ ಸ್ನೇಹಿತರೆ, welcome back to GS kitchen vlog and creation. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾರಿ ಫಾಲ್ ಹಾಕೋದು ಮತ್ತು ಸೈಡ್ ಎಡ್ಜ್ನ ಪೀಕೋ ಅಥವಾ ಜಿಗ್ಜಾಗ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಇಲ್ಲಿ ನಾನು ಫಾಲ್ನ ಹಾಕೋತಾ ಇದ್ದೀನಿ. ಇಲ್ಲಿ ಫಾಲ್ ನೀವು ನೋಡ್ತಾ ಇದ್ದೀರಾ, ಒಂದು ಕಡೆ ಈ ಥರ ಓಪನ್ ಇದೆ, ಇನ್ನೊಂದು ಕಡೆ ಮಡಚಿ ಹೊಲ್ದಿದ್ದಾರೆ. ಒಂದು 20-30 ಫಾಲ್ಗೆ ಒಂದು ಫಾಲ್ ಈ ಥರ ಬರುತ್ತೆ. ಈ ಥರ ಇದ್ದಾಗ ನಾವು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಫಾಲ್ನ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾವು ಮಡಚಿರೋ ಅಂಥ ಎಡ್ಜ್ ಫಾಲ್ ಇರುತ್ತಲ್ವ, ಅದನ್ನು ಮೇಲಿನ ಭಾಗ ಮಾಡ್ಕೋಬೇಕು. ಮತ್ತು ಅದು ಓಪನ್ ಇರುತ್ತೆ ಅಲ್ವಾ, ಅದನ್ನು ಈ ಥರ ಕೆಳಗಿನ ಭಾಗ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಸ್ಯಾರಿನ ಉಲ್ಟಾ ಸೈಡ್ ಅಂದರೆ ರಾಂಗ್ ಸೈಡ್ ಇಟ್ಕೊಂಡು ನಾವು ಫಾಲ್ ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಸ್ಯಾರಿ ಒಂದು 5ರಿಂದ 6 ಇಂಚಷ್ಟು ಜಾಗನ ಬಿಟ್ಕೊಂಡು ಫಾಲ್ನ ಒಳಗಡೆ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇಟ್ಕೋಬೇಕು. ಫಸ್ಟು ರಫಾಗಿ ಒಂದು ಸ್ವಲ್ಪ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ರಫ್ ಸ್ಟಿಚ್ನ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ಟಿಚಸ್ ಯಾವುದು ಬಿಚ್ಕೊಂಡು ಬರೋದಿಲ್ಲ. ನಾವೇ ಬಿಚ್ಚಬೇಕು ಅಂತಂದ್ರೂ ತುಂಬ ಟೈಮ್ ಹಿಡಿಯುತ್ತೆ. ಆ ಥರ ಟೈಟಾಗಿ ನಾವು ಹಾಕಿರೋಂಥ ಸ್ಟಿಚ್ಚು ಇರುತ್ತೆ. ಹಾಗೆಯೇ ನಾವು ಹೊಲಿಬೇಕಾದ್ರೂ ಕೂಡ ಅಷ್ಟೇ, ಸ್ಯಾರಿ ಎಡ್ಜ್ ಇರ್ಬೋದು ಮತ್ತು ಫಾಲ್ ಎಡ್ಜ್ ಎರಡನ್ನೂ ಕರೆಕ್ಟಾಗಿ ಸಮವಾಗಿ ಹಿಡ್ಕೊಂಡು ಕೊನೆಗೆ ನಾವು ಸ್ಟಿಚ್ ಮಾಡ್ಕೊಂಡು ಬರಬೇಕು. ತುಂಬ ಇಲ್ಲಿ ಕೆಳಗಡೆ ಕ್ಲಾತ್ ಎಲ್ಲ ಬಿಟ್ಟು ಮಾಡೋ ಹಾಗಿಲ್ಲ, ಫಿನಿಶಿಂಗ್ ನೀಟಾಗಿರೋದಿಲ್ಲ. ಮತ್ತು ಈ ಸ್ಟಿಚ್ ಕೂಡ ಅಷ್ಟೇ, ಸ್ವಲ್ಪ ಹತ್ತಿರ ಹತ್ತಿರ ಬರೋ ಥರ ನಾವು ಮಿಷಿನಲ್ಲಿ ಅಂದರೆ ಹೊಲಿಗೆ ಮಿಷಿನಲ್ಲಿ ನಾವು ರೆಡಿ ಮಾಡ್ಕೊಂಡಿರಬೇಕು. ತುಂಬ ದೂರ ದೂರ ಸ್ಟಿಚ್ ಬರೋ ಥರ ಹಾಕೊಳ್ಳೋದು ಬೇಡ. ನೋಡಿ, ಇದೇ ಥರ ನಾವು ಎರಡೂ ಎಡ್ಜಸ್ನ ಕರೆಕ್ಟಾಗಿ ಇಟ್ಕೊಂಡು ಹೊಲ್ಕೊತ ಹೋಗಬೇಕಾಗತ್ತೆ. ನಾನು ಕೂಡ ಈ ಲೈನ್ ಫುಲ್ ಹೊಲ್ದು ತೋರಿಸ್ತೀನಿ, ಸ್ಟಿಚ್ ಯಾವ ಥರ ಬಂದಿರುತ್ತೆ ಅಂತ. ಮತ್ತು ಅಲ್ಲಲ್ಲಿ ಸ್ವಲ್ಪ ಫ್ರಿಲ್ಗಳನ್ನ ಇಟ್ಕೋಬೇಕಾಗತ್ತೆ. ಸಿಲ್ಕ್ ಸ್ಯಾರಿ ಆದರೆ ಒಂದು ಕಡೆ ಅಥವಾ ಎರಡು ಕಡೆ ಹಿಡಿದ್ರೆ ಸಾಕಾಗುತ್ತೆ. ನಾವು ನಾರ್ಮಲ್ ಸ್ಯಾರಿಗೆಲ್ಲ ಹಾಕ್ಕೋಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಈ ಥರ ಅಲ್ಲಲ್ಲಿ ಸ್ವಲ್ಪ ಫ್ರಿಲ್ಗಳನ್ನ ಇಟ್ಕೋಬೇಕಾಗತ್ತೆ.
ಮತ್ತು ನಾವು ಫಾಲ್ ಹಾಕೋದಕ್ಕೂ ಮುಂಚೆ ಫಾಲ್ನ ಒಂದ್ಸರಿ ನೀರಕ್ಕೆ ಹಾಕಬೇಕಾಗಿತ್ತು ಮೊದಲೆಲ್ಲ. ಈಗೇನು ರೆಡಿ ಫಾಲೇ ಬಂದಿದೆ, ಅಂದರೆ ನೀರಿಗೆಲ್ಲ ಏನೂ ಹಾಕೋದಿರೋದಿಲ್ಲ. ಆದಷ್ಟು ಸ್ವಲ್ಪ ಆ ಥರ ಫಾಲ್ಗಳನ್ನೇ ನಾವು ನೋಡಿ ತಗೋಬೇಕಾಗತ್ತೆ. ಯಾಕಂದರೆ ತುಂಬ ಸ್ಯಾರಿಗಳು ಹಾಕಬೇಕಾದ್ರೆ ನಾವು ಟೈಮ್ ಸೇವ್ ಮಾಡ್ಕೋಬೇಕು. ಅದನ್ನೆಲ್ಲ ನೆನೆಸಿ ಮತ್ತು ಒಣಗಾಕಿ ಐರನ್ ಮಾಡಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಸೊ ಹಾಗಾಗಿ ಈಗೆಲ್ಲ ಮಾರ್ಕೆಟಲ್ಲಿ ರೆಡಿ ಫಾಲೇ ಸಿಗುತ್ತೆ, ಅಂದರೆ ಡೈರೆಕ್ಟ್ ನಾವು ಯೂಸ್ ಮಾಡ್ಕೋಬೋದು ಆ ಥರ ಫಾಲ್ಗಳು. ಆದಷ್ಟು ಆ ಥರ ಫಾಲ್ಗಳನ್ನೇ ನೀವು ತೊಗೊಂಡು ಹಾಕ್ಕೊಳ್ಳಿ. ಇವಾಗ ನಾನು ಹಾಕ್ತಾಯಿರೋವಂಥ ಫಾಲ್ ಕೂಡ ಅಷ್ಟೇ, ಡೈರೆಕ್ಟಾಗಿ ಹೊಲಿಯೋ ಅಂಥದ್ದೇನೆ ಹಾಕ್ಕೋತಾ ಇರೋದು. ನಾನು ಯಾವಾಗಲೂ ಅಷ್ಟೇ ಈ ಥರ ಫಾಲೇನೇ ತೊಗೊಂಬರ್ತೀನಿ. ಎಲ್ಲ ಸೇಮ್ ರೇಟೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಟೈಮ್ ಸೇವ್ ಮಾಡ್ಕೊಳ್ಳೋ ಥರ ಕೆಲಸನ ಮಾಡ್ಕೋಬೇಕಾಗತ್ತೆ. ಈಗ ಕೊನೆ ಎಡ್ಜ್ಗೆ ಬಂದ್ವಿ ಅಲ್ವಾ, ಇಲ್ಲೂ ಕೂಡ ನೋಡಿ ಈ ಥರ ರಫಾಗಿ ಒಂದು ಹೊಲಿಗೆ ಹಾಕ್ಬಿಟ್ಟು ನಾವು ತೆಗಿಬೇಕಾಗತ್ತೆ. ನೋಡಿ ಈ ಥರ ಬಂದಿರುತ್ತೆ. ನಾವು ಕೊನೆ ಎಡ್ಜಲ್ಲಿ ನಾವು ಸ್ಟಿಚ್ನ ಮಾಡ್ಕೋಬೇಕು. ಈಗ ನಾವು ಹೆಮ್ಮಿಂಗ್ ಮಾಡಿಲ್ಲ ಅಂತ ಅಂದರೆ ನೋಡಿ ಈ ಥರ ಫೋಲ್ಡ್ ಮಾಡಿರ್ತೀವಲ್ಲ, ಅಲ್ಲಿ ಎಡ್ಜಲ್ಲಿ ನಾವು ಸ್ಟಿಚ್ನ ಮಾಡ್ಕೋಬೇಕಾಗತ್ತೆ. ಹೆಮ್ಮಿಂಗ್ ಮಾಡಲ್ಲ ಅಂತ ಅನ್ನೋಗಿದ್ರೆ ಎಡ್ಜಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಆದರೆ ನನಗೆ ಈ ಕಸ್ಟಮರು ಹೆಮ್ಮಿಂಗ್ ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಒಂದು ಅರ್ಧ ಇಂಚಷ್ಟು ಜಾಗನ ಬಿಟ್ಕೊಂಡು ಇಲ್ಲಿ ಲೂಸ್ ಸ್ಟಿಚ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಈ ಅಡ್ಜಸ್ಟ್ಮೆಂಟ್ ಇರುತ್ತೆ ಅಲ್ವಾ, ಅಲ್ಲಿ 4 ಅಥವಾ 5ಕ್ಕೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಾಗ ನಮಗೆ ನೋಡಿ ಈ ಥರ ಲೂಸ್ ಸ್ಟಿಚ್ ಬರುತ್ತೆ. ಒಂದು ಹಾಫ್ ಇಂಚ್ ಜಾಗನ ಬಿಟ್ಕೊಂಡು ನೀಟಾಗಿ ಸ್ಯಾರಿನೆಲ್ಲ ನೋಡಿ ಈ ಥರ ಕದಲಿಸ್ಕೋಬೇಕು. ರಿಂಕಲ್ಸ್ ಬರೋ ಥರ ಮಾಡ್ಕೋಬೇಡಿ. ಈ ಒಂದು ಭಾಗದಲ್ಲಿ ನಾವು ಹೊಲಿಬೇಕಾದ್ರೆ ಕೆಲವೊಂದು ಸರಿ ಸ್ಯಾರಿ ರಿಂಕಲ್ಸ್ ಬಂದ್ಬಿಡುತ್ತೆ. ಅದ್ಯಾವುದೂ ಇಲ್ಲದೆ ಇರೋ ಥರ ಕೈಯಲ್ಲಿ ನಾವು ಈ ಥರ ಅಗಲ ಅಗಲ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಬರಬೇಕಾಗತ್ತೆ. ಅಂದರೆ ಕರೆಕ್ಟಾಗಿ ಜೋಡಿಸ್ಕೊಂಡು ನಾವು ಹೊಲ್ಕೊಂಡು ಬರಬೇಕು. ಆವಾಗ ನಮಗೆ ಸ್ಯಾರಿ ರಿಂಕಲ್ಸ್ ಬರೋದಿಲ್ಲ. ನೋಡಿ ಇಲ್ಲೂ ಕೂಡ ನಾನು ಟರ್ನ್ ಮಾಡಿಕೊಂಡು ಒಂದು ಹಾಫ್ ಇಂಚ್ ಜಾಗನ ಬಿಟ್ಕೊಂಡು ಹೊಲ್ಕೋತಾ ಇದ್ದೀನಿ. ಇಲ್ಲೇನು ನೀವು ರಫ್ ಹೊಲಿಗೆ ಮಾಡ್ಕೋಬೇಡಿ, ಯಾಕಂದರೆ ನಾವು ಈ ಸ್ಟಿಚ್ನ ಬಿಚ್ಚಬೇಕಾಗತ್ತೆ. ಹೆಮ್ಮಿಂಗ್ ಎಲ್ಲ ಆದಮೇಲೆ ನಾವು ಹಾಕಿರುವಂಥ ಸ್ಟಿಚ್ನೆಲ್ಲ ಬಿಚ್ಕೋಬೇಕಲ್ವಾ. ಸೊ ಹಾಗಾಗಿ ರಫ್ ಹೊಲಿಗೆ ಮಾತ್ರ, ಅಂದರೆ ಲೂಸ್ ಹೊಲಿಗೆ ಮಾತ್ರ ಹಾಕ್ಕೊಳ್ಳಿ. ಅಲ್ಲೆಲ್ಲ ರಫ್ ಮಾಡಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ.
ಈಗ ನೀಡಲ್ಗೆ ಥ್ರೆಡ್ನ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಎರಡು ಎಳೆ ಥ್ರೆಡ್ನ ತೊಗೊಂಡು ಈ ಥರ ಸ್ವಲ್ಪ ದೂರ ಮಾತ್ರ ಸೂಜಿನ ಹಾಕಿಬಿಟ್ಟು ಇಲ್ಲಿ ಕಟ್ಕೊಂಡ್ಬಿಡ್ತೀನಿ. ಥ್ರೆಡ್ನ ಈ ಥರ ಒಂದೆರಡು ನಾಟ್, ಒಂದು ಎರಡಲ್ಲ ಸ್ನೇಹಿತರೆ, ಒಂದು ಮಾತ್ರ ನಾಟ್ ಹಾಕಿ ಕಟ್ಕೊಂಡ್ಬಿಡಬೇಕು. ಅದಾದಮೇಲೆ ನಾವು ಎಷ್ಟು ಉದ್ದ ಬೇಕೋ, ಕೆಲವರು ತುಂಡ ತುಂಡ ಇಟ್ಕೊಂಡು ಥ್ರೆಡ್ ಮುಗಿದ ತಕ್ಷಣ ಇನ್ನೊಂದು ಸ್ವಲ್ಪ ಥ್ರೆಡ್ ಹಾಕ್ಕೊಂಡು ಮಾಡ್ಕೋತಾರೆ. ನಾನು ಒಂದೇ ಸರಿ ಸ್ಯಾರಿ ಫುಲ್ ಆಗುವಷ್ಟು ಥ್ರೆಡ್ನ ಹಾಕ್ಕೊಂಡ್ಬಿಡ್ತೀನಿ. ಮತ್ತೆ ಮತ್ತೆ ಯಾರು ಅದನ್ನು ಸೂಜಿಗೆ ದಾರ ಎಲ್ಲ ಹಾಕ್ಕೊಂಡು ಕೂತ್ಕೋತಾರೆ ಅಂತ ನಾನು ಆ ಥರ ಮಾಡ್ಕೋತೀನಿ. ನಿಮಗೆ ಯಾವ ಥರ ಈಸಿ ಅನಿಸುತ್ತೆ ಆ ಥರ ನೀವು ಮಾಡ್ಕೊಳ್ಳಿ. ನೋಡಿ, ಫಸ್ಟು ಸ್ಯಾರಿಗೆ ನಾವು ಅಟ್ಯಾಚ್ ಮಾಡೋ ಹಾಗಿಲ್ಲ, ಬರೀ ಫಾಲಿಗೆ ಮಾತ್ರ ನೋಡಿ ಈ ಥರ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತರಬೇಕು. ಕೆಳಗಡೆ ನಾವು ನಾಟ್ ಹಾಕ್ಕೊಂಡಿರ್ತೀವಲ್ವ, ಅದನ್ನು ಸ್ವಲ್ಪ ಗಟ್ಟಿಯಾಗಿ ಹಾಕ್ಕೊಂಡಾಗ ಅಲ್ಲಿಗೆ ಅದು ತಡ್ಕೊಳ್ಳುತ್ತೆ. ಈಗ ನಾವು ಸ್ಯಾರಿ ಮತ್ತು ಫಾಲು ಎರಡೂ ಈ ನೀಡಲ್ಗೆ ಟಚ್ ಆಗಿರಬೇಕು, ಆ ಥರ ನಾವು ಹೊಲಿಗೆಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಫಾಲು ಮತ್ತು ಸ್ಯಾರಿ ಎರಡೂ ಸೇರಿಸ್ಕೊಂಡು ನಾವು ಸ್ಟಿಚ್ಗಳನ್ನ ಮಾಡ್ಕೋಬೇಕು. ನಾವು ಸ್ಯಾರಿನ ಈ ಥರ ಉಲ್ಟಾ ಟರ್ನ್ ಮಾಡಿ ನೋಡಿದಾಗ ಅಲ್ಲಿ ಒಂದೊಂದು ಪಾಯಿಂಟ್ ರೀತಿಲಿ ನಾವು ಹಾಕುವಂಥ ಸ್ಟಿಚ್ಚು ಸೀದಾ ಸೈಡಲ್ಲಿ ನಮಗೆ ಕಾಣಿಸ್ತಾ ಇರಬೇಕು. ಆವಾಗ ನಾವು ಹಾಕ್ತಾ ಇರುವಂಥ ಫಾಲು ಕರೆಕ್ಟಾಗಿ ಬರ್ತಾ ಇದೆ ಅಂತಲೂ ನಾವು ತಿಳ್ಕೊಬೇಕಾಗತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ನೀಡಲಲ್ಲಿ ಸ್ಟಿಚ್ ಮಾಡ್ಕೋತಾ ಹೋಗಬೇಕಾಗತ್ತೆ. ಮತ್ತು ಸ್ನೇಹಿತರೆ, ಈಗ ಇಲ್ಲಿ ಮೂಲೆಯಲ್ಲಿ ಏನಿದೆ ಅಲ್ವಾ, ಆ ಮೂಲೆಯಲ್ಲಿ ನಾವು ಒಂದು ನಾಟ್ ರೀತಿಲಿ ಕೂಡ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಈಗ ನೋಡಿ, ಸ್ಯಾರಿ ಪೀಕೋ ಮಾಡ್ಕೋಬೇಕಾದ್ರೆ ನಾವು ಈ ಥರ ಸೈಡ್ನೆಲ್ಲ ಕಟ್ ಮಾಡಿ ತೆಗಿಬೇಕಾಗತ್ತೆ ಫಸ್ಟು. ಅಂದರೆ ಎರಡು ಸೈಡ್ದು ತೆಗಿಬೇಕು, ಸೆರಗು ಮತ್ತು ನಾವು ಉಟ್ಕೋತೀವಲ್ಲ ಆ ಕಡೆ ಪಾರ್ಟ್ ಎರಡನ್ನೂ ತೆಗೆದು ಈ ಥರ ನಾವು ಜಿಗ್ಜಾಗ್ನ ಮಾಡ್ಕೋಬೇಕಾಗತ್ತೆ. ಜಿಗ್ಜಾಗ್ ಮಾಡಬೇಕಾದ್ರೆ ನೋಡಿ, ಒಂದು ಕೈಯಿಂದ ನಾವು ಈ ಥರ ಸ್ಯಾರಿನ ಸ್ವಲ್ಪ ಮಡಚಿ ಫೋಲ್ಡ್ ಮಾಡೋ ರೀತಿ ನಾವು ಇಲ್ಲಿಗೆ ಕೊಡಬೇಕಾಗತ್ತೆ. ಅದು ಸ್ಟಿಚ್ ಆಗ್ತಾ ಇರುತ್ತೆ. ಮತ್ತು ಮೇಲಿಂದ ನಾವು ಇನ್ನೊಂದು ಕೈಯಲ್ಲಿ ಟೈಟಾಗಿ ಈ ಥರ ಎಳ್ಕೊತ ಹೋಗಬೇಕು. ಆಗ ನಾವು ಹಾಕುವಂಥ ಸ್ಟಿಚ್ ಇರ್ಬೋದು, ಲೂಸ್ ಸ್ಟಿಚ್ ಬರದೇ ಇರೋ ಹಾಗೆ ಟೈಟಾಗಿ ಕರೆಕ್ಟಾಗಿ ಸ್ಟಿಚ್ ಆಗುತ್ತೆ. ಮತ್ತು ಈ ಸೈಡ್ಸ್ನ ಕಟ್ ಮಾಡ್ಕೋಬೇಕಾದ್ರೂ ಅಷ್ಟೇ, ಕೆಲವೊಂದು ಸ್ಯಾರಿ ನಮಗೆ ಅದೇ ಕ್ರಾಸ್ ಕಟ್ಟಿಂಗ್ ಬಂದಿರುತ್ತೆ ಅಲ್ವಾ, ಆವಾಗಲೂ ಕೂಡ ನಾವು ಕರೆಕ್ಟಾಗಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಸ್ಟಿಚ್ಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಕೊನೆಯವರೆಗೂ ಸ್ಯಾರಿ ಎಡ್ಜ್ವರೆಗೂ ಇದೇ ಥರ ನಾವು ಪೀಕೋನ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ಥರ ಸ್ವಲ್ಪ ಫೋಲ್ಡ್ ಮಾಡಿ ನಾವು ಅಲ್ಲಿಗೆ ಬಟ್ಟೆನ ಕೊಡ್ತಾ ಹೋದರೆ ಅದು ಸ್ಟಿಚ್ ಆಗ್ತಾ ಹೋಗುತ್ತೆ. ಜಿಗ್ಜಾಗ್ ಮಾಡೋದು ತುಂಬ ಈಸಿ ಇರುತ್ತೆ ಸ್ನೇಹಿತರೆ, ಆರಾಮಾಗಿ ಯಾರು ಬೇಕಾದರೂ ಈ ಥರ ಜಿಗ್ಜಾಗ್ನ ಮಾಡ್ಕೋಬೋದು. ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಸಾಕು, ಬೇಗ ಕಲ್ತ್ಕೋಬೋದು. ಸ್ಯಾರಿ ಕೊನೆಯಲ್ಲಿ ಕೂಡ ನೋಡಿ ಸ್ವಲ್ಪ ಈ ಥರ ನಾವು ಕ್ರಾಸಾಗಿ ಕಟ್ ಮಾಡಿಕೊಂಡು ಹೊಲಿಗೆನ ಫಿನಿಶ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ರಫ್ ಮಾಡ್ಕೊಳ್ಳಿ, ರಫ್ ಮಾಡಿಕೊಂಡು ಹೊಲಿಗೆನ ಫಿನಿಶ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.